ಪತಿ ಕಿರುಕುಳಕ್ಕೆ ಬೇಸತ್ತು ಪತ್ನಿ ಸೂಸೈಡ್ ಮಾಡ್ಕೊಂಡಿದ್ದಾರೆ. ಮಕ್ಕಳು ಆಗಿಲ್ಲ, ಸೈಟ್ ನೀಡಿಲ್ಲ ಅಂತ ಹೇಳಿ ಆತ ಟಾರ್ಚರ್ ಅನ್ನ ನೀಡ್ತಾ ಇದ್ದ. ಹಾಗಾಗಿ ಇಪ್ಪತ್ಮೂರು ವರ್ಷದ ಸುಷ್ಮಿತಾ ಪತ್ನಿ ಸೂಸೈಡ್ ಮಾಡ್ಕೊಂಡಿದ್ದಾರೆ. ಮೃತ ದುರ್ದೈವಿ ಈಕೆ ನೇಣು ಬಿಗಿದ ಸ್ಥಿತಿಯಲ್ಲಿ ಆಕೆಯ ಮೃತದೇಹ ಪತ್ತೆಯಾಗದೆ. ತುಮಕೂರಿನ ಎಸ್ ಎಸ್ ಪುರಂನಲ್ಲಿ ನಡೆದಿರುವಂತಹ ಘಟನೆ ಇದು. ಸೈಟು ಹಾಗೆ ಹಣಕ್ಕಾಗಿ ಪತಿ ಮೋಹನ್ ಆಕೆಯನ್ನ ಪೀಡಿಸ್ತಾ ಇದ್ದ, ಮಕ್ಕಳು ಆಗಿಲ್ಲ ಅಂತೇಳಿ ಹಿಂಸೆಯನ್ನ ಕೊಡ್ತಾ ಇದ್ದ ಅನ್ನುವಂತ ಆರೋಪ ಸದ್ಯ ಕೇಳಿ ಬರ್ತಾ ಇದೆ. ಮದುವೆಯಾಗಿ ಕೇವಲ ಒಂದೂವರೆ ವರ್ಷ ಆಗಿತ್ತು ಅಷ್ಟೇ. ಇನ್ನು ಮೋಹನ ಆತನ ತಂದೆ ಮತ್ತು ತಾಯಿ ಮಾವ ನಟರಾಜು ಕೊಲೆ ಮಾಡಿ ನೇಣು ಹಾಕಿದ್ದಾರೆ ಅನ್ನುವಂಥ ಆರೋಪವನ್ನ ಮಾಡಲಾಗ್ತಾ ಇದೆ. ಸೈಟ್ ನೀಡಲಿಲ್ಲ, ಮಕ್ಕಳು ಆಗಿಲ್ಲ ಅಂತ ಹೇಳಿ ಹೆಂಡತಿಯನ್ನೇ ದನಪಿಶಾಚಿ ಪತಿ ಇಲ್ಲಿ ಬಲಿ ಪಡೆದಿದ್ದಾನೆ. ತುಮಕೂರು ನಗರದ ಎಸ್ ಎಸ್ ಪುರಂನ ಮೂರನೇ ಕ್ರಾಸ್ನಲ್ಲಿ ನಡೆದಿರ್ತಕ್ಕಂತಹ ಘಟನೆ ಇದು. ಇನ್ನು ನೇಣು ಬಿಗಿದ ಸ್ಥಿತಿಯಲ್ಲಿ ಸುಷ್ಮಿತಾಳ ಮೃತದೇಹ ಪತ್ತೆ ಆಗಿದೆ. ನೀವು ಕೂಡ ಫೋಟೋದಲ್ಲಿ ನೋಡ್ತಾ ಇರಬಹುದು. ಎರಡನೆಯ ಫೋಟೋದಲ್ಲಿ ಇರುವಂತಹ ವ್ಯಕ್ತಿ ಅಂದ್ರೆ ಆ ಪತ್ನಿ ಸೂಸೈಡ್ ಅನ್ನ ಮಾಡಿಕೊಂಡಿದ್ದಾರೆ.
ನಿನಗೆ ಸೈಟ್ ತೆಗೆದು ಮನೆ ಕಟ್ಟಿಸ್ಕೊಡ್ತೀನಿ ಅಂತ ಎಲ್ಲ ಹೇಳಿದ್ದೆ. ನಿಮ್ಮೂರಿಗೂ ಹತ್ರ ಆಗ್ತದೆ, ನಮ್ಗಳಿಗೂ ಹತ್ರ ಆಗ್ತದೆ. ನಮ್ದು ಅರಳೂರು, ಅವ್ರದ್ದು ಪುಟ್ಸಂದ್ರ. ಇಬ್ ಇಬ್ರಿಗೂ ಮಗನ ಥರ ನಾನೇ ಸಾಕ್ಕೊಳ್ತೀನಪ್ಪ. ನನ್ನ ಮಗಳನ್ನ ಚೆನ್ನಾಗಿ ನೋಡ್ಕೊ, ಹೊಡಿಬೇಡ, ಬೈಬೇಡ, ನಾನು ನಿನ್ನ ಸಾಕ್ತೀನಿ. ನೀನು ದುಡಿಯೋದನ್ನ ನಾನು ಲೆಕ್ಕಕ್ಕೆ ಇಟ್ಕೊಂಡಿಲ್ಲ. ನಾನು ನಿನಗೆ ಸೈಟ್ ತೆಗೆದು ಮನೆ ಕಟ್ಟಿಸ್ಕೊಡ್ತೀನಿ ಅಂತ ಎಲ್ಲ ಹೇಳಿದ್ದೆ. ನಿಮ್ಮೂರಿಗೂ ಹತ್ರ ಆಗ್ತದೆ, ನಮ್ಗಳಿಗೂ ಹತ್ರ ಆಗ್ತದೆ. ನಮ್ದು ಅರಳೂರು, ಅವ್ರದ್ದು ಪುಟ್ಸಂದ್ರ. ಇಬ್ ಇಬ್ರಿಗೂ
ಗೌರಿ ಹಬ್ಬಕ್ಕೆ ಬರ್ತೀನಿ ಅಂತ ಹೆಣ ಆಗೋತಲ್ಲಿ. ಅಯ್ಯೋ, ಹೆಣ ಆಗೋದು ನನ್ನ ಮಗಳು. ಉಂಡೆ ಮಗ ಸಾಯಾಕ್ಬಿಟ್ರಲ್ಲಿ.
ಬಿಡಬೇಡಿ, ಗ್ಯಾರಂಟಿ ಬಿಡಬೇಡಿ ಸರ್.
ನನ್ನ ಮಗಳು ಸಾಯಾಕ್ಬಿಟ್ರು. ಅಯ್ಯೋ ಅಯ್ಯೋ, ಸಾಯಾಕ್ಬಿಟ್ರು ಹೆಣ.
ಈ ಕುರಿತಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್ ದೂರವಾಣಿ ಸಂಪರ್ಕದಲ್ಲಿ. ಮಂಜುನಾಥ್, ಪತಿಯ ಕಿರುಕುಳಕ್ಕೆ ಬೇಸತ್ತು ಪತ್ನಿ ಸೂಸೈಡ್ ಮಾಡ್ಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಏನಾಗಿತ್ತು ಅಂತ ಹೇಳಿ ಅಂದ್ರೆ ಪದೇ ಪದೇ ಏನಾದ್ರೂ ಇವರಿಬ್ಬರ ಮಧ್ಯೆ ಜಗಳ ನಡೆದಿತ್ತ ಅಥವಾ ಯಾವ ವಿಚಾರಕ್ಕಾಗಿ ಈ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ? ಇನ್ನೊಂದು ಕಡೆ ಆರೋಪ ಮಾಡ್ತಾ ಇರುವಂತದ್ದು ಇವರ ಕಡೆಯವರೇ, ಅಂದ್ರೆ ಪತಿಯ ಕಡೆಯವರೇ ಈ ರೀತಿಯಾಗಿ ಮಾಡಿ ನೇಣು ಹಾಕಿದ್ದಾರೆ ಅಂತ ಹೇಳಿ. ಏನಿದೆ ಈ ಕುರಿತಂತೆ ಹೆಚ್ಚಿನ ಮಾಹಿತಿ?
ಆ ದಿವ್ಯದಾಸ್, ಏನು ನಿನ್ನೆ ಸಂಜೆ ಒಂದು ಆರು ಗಂಟೆ ಸುಮಾರಿಗೆ ಈ ಒಂದು ಘಟನೆ ನಡ್ತಕ್ಕಂಥದ್ದು. ಏನು ಸೈಟ್ ನೀಡಿಲ್ಲ ಮತ್ತೆ ಮಕ್ಕಳಾಗಿಲ್ಲ ಅಂತಕ್ಕಂಥದ್ದಾಗಿ ಇತರೆ ಕಾರಣಗಳಿಗೆ ಈಗ ಪತ್ನಿಯನ್ನ ನಿತ್ಯವೂ ಹಿಂಸೆ ಕೊಟ್ಟು ಏನು ನಿಂದಿಸ್ತಿದ್ದ ಅಂತಕ್ಕಂಥದ್ದಾಗಿ ಈಗ ಆರೋಪಿಸಿ ಈಗ ಪತ್ನಿ ಈಗ ಒಂದು ಗಂಡನ ಕಿರುಕುಳವನ್ನ ಸಹಿಸಲಾರದೆ ಈಗ ಆತ್ಮಹತ್ಯೆಯನ್ನ ಮಾಡ್ಕೊಂಡಿರ್ತಕ್ಕಂಥ ಒಂದು ಘಟನೆ ನಡೆದಿದೆ. ತುಮಕೂರು ನಗರದ ಎಸ್ ಎಸ್ ಪುರಂನ ಮೂರನೇ ಕ್ರಾಸಲ್ಲಿ ಒಂದು ಘಟನೆ ನಡೆತಕ್ಕಂಥದ್ದು. ಸುಷ್ಮಿತಾ ಅಂತಕ್ಕಂಥ ಇಪ್ಪತ್ಮೂರು ವರ್ಷದ ಆ ಒಂದು ಯುವತಿ ಗೃಹಿಣಿ ಒಂದು ಆತ್ಮಹತ್ಯೆಗೆ ಶರಣಾಗಿರ್ತಕ್ಕಂಥ ಒಂದು ಘಟನೆ ಇದು ನಡೆದಿರ್ತಕ್ಕಂಥದ್ದು. ನೇಣು ಬಿಗಿದ ಸ್ಥಿತಿಯಲ್ಲಿ ಈಗ ಸುಷ್ಮಿತಾ ಮೃತದೇಹ ಪತ್ತೆಯಾಗಿದೆ. ಆದ್ರೆ ಈಗ ಏನು ಸುಷ್ಮಿತಾ ಕುಟುಂಬದವರು ಇದು ಆತ್ಮಹತ್ಯೆ ಅಲ್ಲ, ಇದು ಕೊಲೆ ಕೊಲೆ ಮಾಡಿ ಈಗ ನೇಣು ಹಾಕಲಾಗಿದೆ ಅಂತಕ್ಕಂಥದ್ದಾಗಿ ಈಗ ಆರೋಪಿಸ್ತಾ ಇರ್ತಕ್ಕಂಥದ್ದು. ಏನು ಸುಷ್ಮಿತಾ ಮತ್ತೆ ಮೋಹನ್ ಇವರಿಬ್ಬರಿಗೂ ಕೂಡ ಏನು ಆ ಆ ಒಂದು ನಾಲ್ಕು ವರ್ಷದ ಹಿಂದೆ ಏನು ಮದುವೆ ಆಗಿತ್ತು ಅಂತಕ್ಕಂಥದ್ದಾಗಿ ಹೇಳಲಾಗ್ತಾ ಇದೆ. ಕಳೆದ ಒಂದೂವರೆ ವರ್ಷದ ಹಿಂದೆ ಮದುವೆ ಆಗಿತ್ತು ಅಂತಕ್ಕಂಥದ್ದಾಗಿ ಹೇಳಲಾಗ್ತಾ ಇದೆ. ಇವ್ರಿಗೆ ಏನು ಹಿಂದೆ ಒಂದು ಮದುವೆ ಆದಂತ ಸಂದರ್ಭದಲ್ಲಿ ಒಂದು ಸೈಟ್ ಅನ್ನ ಕೊಡ್ತೀನಿ ಅಂತಕ್ಕಂಥದ್ದಾಗಿ ಒಂದು ಮಾತು ಕೊಟ್ಟಿದ್ರು ಅಂತ ಒಂದು ಕೇಳಿ ಬಂದಿರತಕ್ಕಂಥದ್ದು. ಹೀಗಾಗಿ ಸೈಟ್ ಅನ್ನ ಕೊಟ್ಟಿಲ್ಲ, ಇದುವರೆಗೂ ಒಂದೂವರೆ ವರ್ಷ ಆದ್ರೂ ಕೂಡ ಮಕ್ಕಳಾಗ್ಲಿಲ್ಲ ಅಂತಕ್ಕಂಥದ್ದಾಗಿ ಮೋಹನ್ ಅವ್ರನ್ನ ಏನು ಸುಷ್ಮಿತಾಗೆ ಪದೇ ಪದೇ ಒಂದು ಕಿರುಕುಳವನ್ನ ನೀಡ್ತಾ ಇದ್ದ. ಈ ಸಂಬಂಧಪಟ್ಟಂತೆ ಆ ಏನು ಸುಷ್ಮಿತಾ ತಾಯಿ ಜೊತೆ ಹಲವು ಬಾರಿ ಈ ಬಗ್ಗೆ ಹೇಳ್ಕೊಂಡ್ ಏನು ಗಂಡನ ಕಿರುಕುಳದ ಬಗ್ಗೆ ಹೇಳ್ಕೊಂಡಿದ್ಲು. ಹೀಗಾಗಿ ಕುಟುಂಬದವರು ಕೂಡ ಸಾಕಷ್ಟು ಬಾರಿ ಒಂದು ರಾಜಿ ಸಂಧಾನವನ್ನು ಕೂಡ ಇವರಿಬ್ಬರ ನಡುವೆ ಮಾಡಿದ್ರು. ಆದ್ರೆ ನಿನ್ನೆ ಏನು ಸುಷ್ಮಿತಾಗೆ ಏನು ಮನಬಂದಂತೆ ನಿಂದಿಸಿ ಒಂದು ಹಲ್ಲೆಯನ್ನ ಮಾಡಿದ್ದ ಅಂತಕ್ಕಂಥದ್ದಾಗಿ ತಾಯಿ ಜೊತೆ ಹೇಳ್ಕೊಂಡಿದ್ಲು. ಅದಾದ ಬಳಿಕ ಕೆಲವೇ ಕ್ಷಣಗಳಲ್ಲಿ ಏನು ಸುಷ್ಮಿತಾ ಒಂದು ನೇಣು ಬಿಗಿದುಕೊಂಡು ಆತ್ಮಹತ್ಯೆಯನ್ನು ಮಾಡ್ಕೊಂಡಿದ್ದಾಳೆ ಅಂತಕ್ಕಂಥದ್ದಾಗಿ ಹೇಳ್ತಾ ಇರ್ತಕ್ಕಂಥದ್ದು. ಆದ್ರೆ ಈ ಒಂದು ಆತ್ಮಹತ್ಯೆ ಪ್ರಕರಣವನ್ನ ಏನು ಸುಷ್ಮಿತಾ ಪೋಷಕರು ಒಂದು ತಳ್ಳಿ ಹಾಕಿದ್ದು, ಆ ಏನು ಆ ಕೊಲೆ ಮಾಡಿ ನೇಣು ಬಿಗಿದು ನೇಣು ಬಿಗಿದ ಸ್ಥಿತಿಯಲ್ಲಿ ಕೊಲೆಗೈದು ನೇಣು ನೇಣನ್ನ ಹಾಕಿದ್ದಾರೆ ಅಂತಕ್ಕಂಥದ್ದಾಗಿ ಈಗ ಒಂದು ಆರೋಪಿಸಿ ಈಗ ದೂರನ್ನ ನೀಡಿದ್ದಾರೆ. ದೂರನ್ನ ದಾಖಲಿಸಿಕೊಂಡಿರ್ತಕ್ಕಂಥ ಈಗ ಏನು ಎನ್ ಇ ಪಿ ಎಸ್ ಬಡಾವಣೆ ಪೊಲೀಸರು ಈಗ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಆ Divyadas.
Okay, thank you Manjunath ನಿಮ್ಮೆಲ್ಲ ಮಾಹಿತಿಗಾಗಿ.
ಸಾಕಣ್ತೀನಪ್ಪ, ನನ್ನ ಮಗಳನ್ನ ಚೆನ್ನಾಗಿ ನೋಡಿ.